ನನಗೆ ನನ್ನನ್ನು ಇಲ್ಲಿಗೆ ಯಾಕೆ ಆಗ್ತಕ್ಕ ಬಂದ್ರಿ ನೀವು ನನ್ನನ್ನು ಇಲ್ಲಿಗೆ ಆಗ್ತಕ್ಕ ಬಂದ್ರಿ ನನ್ನನ್ನ ನಿಮ್ ಉದ್ದೇಶ್ರು ಮಾಡಕ್ಕೆ ನನ್ನ ಮರ್ಡರ್ ಮಾಡಕ್ಕೆ ನೀವು ಉದ್ದೇಶ ಮಾಡಿ ನನ್ನನ್ನ ಮಾಡ್ರು ಮಾಡಕ್ಕೆ ಮಾಡಿದ್ರಿ ಅಂದ್ರೆ ಯಾಕೆ ಸೂಕ್ತಿಸ್ತಾ ಇದೀರಿ ಹನ್ನೊಂದು ಗಂಟೆಯಿಂದ ನೀವು ಕಾಣಾಪಟ್ಟಿಂದ ಎಲ್ಲ ಸೂಕ್ತ ಬಂದ್ರಿ ನೀವು ಯಾಕೆ ಸೂಕ್ತ ಇದೀರಿ ಅಲ್ಲ ನನಗೆ ಇಂಜುರಿ ಆಗ್ತಾನೆ ಮೂರು ಗಂಟೆ ನೀವು ನನಗೆ ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಡ್ರಿ ನೀವು ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಡ್ರಿ ನನ್ನನ್ನ ನಿಮ್ಮ ಉದ್ದೇಶ ಮಾಡ್ರು ಮಾಡಕ್ಕೆ ನನ್ನ ಮಾಡ್ರು ಮಾಡಕ್ಕೆ ನೀವು ಉದ್ದೇಶ ಮಾಡಿ ನನ್ನನ್ನ ಮಾಡ್ರು ಮಾಡಕ್ಕೆ ಮಾಡಿದ್ರಿ ಇಲ್ಲ ಅಂದ್ರೆ ಯಾಕೆ ಸುತ್ತಿಸ್ತಾ ಇದ್ರಿ ಹನ್ನೊಂದು ಗಂಟೆಯಿಂದ ನೀವು ಕಾಣಾಪಟ್ಟಿಂದ ಎಲ್ಲ ಸುತ್ತಿಸ್ತಾ ಬಂದ್ರಿ ನೀವು ಯಾಕೆ ಸುತ್ತಿಸ್ತಾ ಇದ್ರಿ ನನ್ನನ್ನ ನನಗೆ ಇಂಜುರಿ ಆದ್ಮೇಲೆ ಮೂರು ಗಂಟೆ ಮೇಲೆ ನೀವು ನನಗೆ ನನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದ್ರಿ ನೀವು ಇಲ್ಲಿಗೆ ಹಾಕಕ್ಕ ಬಂದ್ರಿ ನನ್ನ ಉದ್ದೇಶ್ ಮಾಡಕ್ಕೆ ನನ್ನ ಮರ್ಡ್ರ್ ಮಾಡಕ್ಕೆ ನೀವು ಉದ್ದೇಶ ಮಾಡಿ ನನ್ನ ಮರ್ಡ್ರ್ ಮಾಡಕ್ಕೆ ಮಾಡಿದ್ರಿ ಅಂದ್ರೆ ಯಾಕೆ ಸೂಕ್ತ ಇದೀರಿ ಹನ್ನೊಂದು ಗಂಟೆಯಿಂದ ನೀವು ಕಾಣ ಕೊಟ್ಟಿದ್ರಿಂದ ಎಲ್ಲ ಬಂದ್ರಿ ನೀವು ಯಾಕೆ ಸೂಕ್ತ ಇದೀರಿ ನನಗೆ ಇಂಜುರಿ ಆಗ್ತದೆ ಮೂರು ಗಂಟೆ